ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವಲೋಕಾನಾಂ ವಿಷಯೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ಶ್ರೀ ದಕ್ಷಿಣಾಮೂರ್ತಯೇ ನಮೋ ನಮಃ. ಗುರುಗಳೇ, ತುಂಬ ಕಷ್ಟ ಗುರುಗಳೇ, ನನಗೆ ಶತ್ರುಕಾಟ. ಎಂಥ ಶತ್ರುಕಾಟ ಅಂದರೆ ಆಚೆ ಹೋದರೆ ಸಾಕು ಲಿಂಬೆಹಣ್ಣು ಬಿದ್ದಿರುತ್ತೆ, ಯಂತ್ರಗಳು ತಂದು ಹಾಕಿರ್ತಾರೆ, ತಾಯ್ತ ಹಾಕಿರ್ತಾರೆ. ಮೊನ್ನೆ ಕುಂಕುಮಕ್ಕೆ ಹೋಗಿದ್ದೆ, ಕುಂಕುಮ ಕೊಟ್ಟರು ಹಚ್ಕೊಂಡೆ, ಅಲ್ಲಿಂದ ನಮ್ಮ ಮನೆಯವ್ರಿಗೆ ಪ್ರಾಬ್ಲಮ್ ಸ್ಟಾರ್ಟ್ ಆಗೋಯಿತು. ಯಾರೋ ಬಂದು ಕಪ್ಪು ಹಚ್ಬಿಟ್ಟು ಹೋಗ್ಬಿಟ್ಟಿದ್ದಾರೆ, ಊಟದಲ್ಲಿ ಏನೋ ಹಾಕ್ಬಿಟ್ಟಿದ್ದಾರೆ. ಇಂಥದ್ದೆಲ್ಲ ನಮಗೆ ಬರ್ತಾ ಇರುತ್ತೆ, ಹೇಳ್ತಾ ಇರ್ತಾರೆ. ಸೊ ಅವರಿಗೆಲ್ಲ ನಾನು ಒಂದು ಸರಳವಾಗಿರ್ತಕ್ಕಂಥ ಪರಿಹಾರವನ್ನು ಕೊಟ್ಟಿದ್ದೀನಿ ಇಲ್ಲಿ ತನಕ. ಆ ಸರಳವಾಗಿರ್ತಕ್ಕಂಥ ಪ್ರ ಒಂದು ಪರಿಹಾರ ಎಂಥದ್ದು ಅಂದರೆ ಫಸ್ಟ್ ಏಡ್ ಅಂತ. ನೀವು ಏನೇ ಒಂದು ತಡೆ ಗಿಡೆ ಏನಾದರೂ ಇರಲಿ, ನಾನು ಕೊಡುವಂತಹ ಒಂದು ಮಂತ್ರ ಇದೆಯಲ್ಲ, ಅದ್ಭುತವಾಗಿ ಕೆಲಸ ಮಾಡುತ್ತೆ. ಒಂದಷ್ಟು ದಿನಗಳ ಕಾಲ ಶತ್ರುಗಳನ್ನ ದೂರ ಇಡುತ್ತೆ. ಆಮೇಲೆ ನೋಡ್ಕೊಳ್ಳೋಣ, ಅದಕ್ಕೇನು ಬೇಕು ಕರೆಕ್ಟಾಗಿರ್ತಕ್ಕಂಥ ಪರಿಹಾರವನ್ನು ಮಾಡೋಣ. ಆದರೆ ಸ್ಟಾರ್ಟಿಂಗಲ್ಲಿ ನೀವು ಮಾಡ್ಕೊಳ್ಬೇಕು, ಏನು ಮಾಡ್ಕೋಬೇಕು ಅಂತಕ್ಕಂಥ ವಿಚಾರವನ್ನು ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ಅದ್ಭುತವಾಗಿರ್ತಕ್ಕಂಥ ಪರಿಹಾರ, ಅದ್ಭುತವಾಗಿರ್ತಕ್ಕಂಥ ತಂತ್ರ, ಇದನ್ನು ನೀವು ಮಾಡಿ. ಇನ್ನೂ ಹೆಚ್ಚಿಗೆ ಏನಾದರೂ ಶತ್ರುಗಳ ಕಾಟ ಇದ್ದರೆ ಬಂದು ಸಂಪರ್ಕ ಮಾಡಿ, ನಿಮಗೆ ಬೇಕಾಗಿರ್ತಕ್ಕಂಥ ಸರಳ ಪರಿಹಾರವನ್ನು ಹೇಳ್ತೀನಿ. ಈ ಕಲ್ಲುಪ್ಪು ಇಟ್ಕೊಳ್ಳಿ ಕೈಯಲ್ಲಿ, ಎಡಗೈಯಲ್ಲಿ ಕಲ್ಲುಪ್ಪನ್ನು ಇಟ್ಕೊಳ್ಳಿ, ಬಲಗೈಲಿ ಜಪಮಾಲೆಯನ್ನು ಇಟ್ಕೊಳ್ಳಿ. ದಕ್ಷಿಣಕ್ಕೆ ಮುಖ ಮಾಡಿ ಕುತ್ಕೊಳ್ಳಿ. ಯಾವತ್ತು ಕುತ್ಕೋಬೇಕು? ಹುಣ್ಣಿಮೆ ಅಥವಾ ಅಮಾವಾಸ್ಯೆ ದಿವಸ ಕುತ್ಕೋಬೇಕು. ಸಾಯಂಕಾಲ ಹುಣ್ಣಿಮೆ ಅಥವಾ ಅಮಾವಾಸ್ಯೆ ದಿವಸ ಸಾಯಂಕಾಲ ಕುತ್ಕೋಬೇಕು. ಎಡಗೈಲಿ ಕಲ್ಲುಪ್ಪು ಇಟ್ಕೊಳ್ಳಿ, ಬಲಗೈಲಿ ಜಪಮಾಲೆ ಇಟ್ಕೊಳ್ಳಿ. ಆ ಜಪಮಾಲೆ ಸಿದ್ಧಿಯಾಗಿರೋಂಥದ್ದಿದ್ರೆ ತುಂಬ ಒಳ್ಳೆಯದು, ತುಂಬ ಅನುಕೂಲ ಆಗುತ್ತೆ. ಸೊ ಏನು ಮಾಡಬೇಕು? ಕಲ್ಲುಪ್ಪನ ಬಿಡಬಾರ್ದು, ಕೈಯಲ್ಲಿ ಕರೆಕ್ಟಾಗಿ ಇಟ್ಕೊಂಡಿರ್ಬೇಕು, ಕೆಳಗಡೆ ಗಿಳಗಡೆ ಚೆಲ್ಲಬಾರ್ದು, ತುಂಬ ಡೇಂಜರ್ ಇದು. ಹುಷಾರಾಗಿ ಎಷ್ಟು ಬೇಕೋ ಅಷ್ಟು ಮಾತ್ರ ಇಟ್ಕೊಳ್ಳಿ ಕಲ್ಲುಪ್ಪು, ಜಾಸ್ತಿ ಇಟ್ಕೊಳ್ಳೋದು ಬೇಡ. ಬಲಗೈಯಲ್ಲಿ ಜಪಮಾಲೆಯನ್ನು ಇಟ್ಕೊಳ್ಳಿ. ಇಟ್ಕೊಂಡು ನಾನು ಹೇಳುವಂತಹ ಈ ಒಂದು ಅದ್ಭುತವಾಗಿರ್ತಕ್ಕಂಥ ಮಂತ್ರವನ್ನು ನೂರ ಎಂಟು ಸರಿ ಪ್ರತಿ ಹುಣ್ಣಿಮೆ ಅಮಾವಾಸ್ಯೆಗಳಲ್ಲಿ ನೀವು ಹೇಳ್ಕೊಂಡು ಬನ್ನಿ. ನಮ್ಮಲ್ಲಿ ಪರಿಹಾರ ತೊಗೊಂಡವರು ಕೂಡ ಈ ಒಂದು ಪ ಒಂದು ತಂತ್ರವನ್ನು ಮಾಡಿದ್ರೆ ಇನ್ನೂ ಅಷ್ಟು ನಿಮಗೆ ಒಳ್ಳೆಯ ಒಂದು ಸೇಫ್ಟಿ ಸಿಗುತ್ತೆ. ಯಾರ ಮಂತ್ರ ಅಂದರೆ ನರಸಿಂಹಸ್ವಾಮಿಯ ಮಹಾಮಂತ್ರ. ಅದ್ಭುತವಾಗಿ ಇಡೀ ಪ್ರಪಂಚದಲ್ಲಿ ಮಹಾವಿಷ್ಣುವಿನ ಉಗ್ರಾವತಾರ ನರಸಿಂಹಸ್ವಾಮಿ. ಆ ನರಸಿಂಹಸ್ವಾಮಿಯ ಅದ್ಭುತವಾಗಿರ್ತಕ್ಕಂಥ ಮಂತ್ರ ಹೇಳ್ಬಿಟ್ರೆ ಎಲ್ಲ ಶತ್ರುಗಳು ನಿಮ್ಮ ಕಾಲ್ ಕೆಳಗಡೆ ಬಂದು ಬಿದ್ದಿರಬೇಕು ಅಂತ ಒಂದು ಅನುಕೂಲ ಆಗುತ್ತೆ.
ಏನದು ಮಂತ್ರ? ಎಡಗೈಯಲ್ಲಿ ಉಪ್ಪನ್ನು ಇಟ್ಕೊಳ್ಳೋದು, ಒಂದು ಪೀಠದ ಮೇಲೆ ಕುತ್ಕೊಂಡು ದಕ್ಷಿಣಾಭಿಮುಖವಾಗಿ ಕುತ್ಕೊಂಡು ಜಪಮಾಲೆಗಳಿಂದ ಮಂತ್ರವನ್ನು ಪ್ರಾರಂಭ ಮಾಡೋದು. ಉಗ್ರಂ ವೀರಂ ಮಹಾವಿಷ್ಣುಂ ಜ್ವಲಂತಂ ಸರ್ವತೋಮುಖಂ ನಾರಸಿಂಹಂ ಭೀಷಣಂ ಭದ್ರಂ ಮೃತ್ಯೋರ್ ಮೃತ್ಯುಂ ನಮಾಮ್ಯಹಂ. ಐಂ ಹ್ರೀಂ ಶ್ರೀಂ ಕ್ಲೀಂ ನಂ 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 ನವನಾರಸಿಂಹಾಯ ಮಮ ಶತ್ರುಂ ಮಮ ವಶಂ ಫಟ್ ಸ್ವಾಹ. ಅದ್ಭುತವಾಗಿರ್ತಕ್ಕಂಥ ಮಂತ್ರ ವೀಕ್ಷಕರೇ. ಗುರುಗಳು ಕೆಲವು ಮಂತ್ರಗಳನ್ನೆಲ್ಲ ನಮಗೆ ಯೂಟ್ಯೂಬಲ್ಲಿ ಕೊಡೋದೇ ಇಲ್ವಲ್ಲ ಯಾಕೆ ಅಂತ ಕೆಲವರು ಕೇಳ್ತಾರೆ. ಗುಪ್ತವಾಗಿರ್ತಕ್ಕಂಥ ಮಂತ್ರಗಳು ಬಹಳ ಅದ್ಭುತವಾಗಿ ಬಹಳ ಎನರ್ಜಿ ಇರುತ್ತೆ. ಯಾರಿಗೆ ಕೊಡಬೇಕೋ ಅವ್ರು ಕೊಡಬೇಕು ಅಂತ ಇರುತ್ತೆ ಸಂಕಲ್ಪದಲ್ಲಿ. ಹಾಗಾಗಿ ಎಲ್ಲರಿಗೂ ಕೊಡೋಕ್ಕಾಗಲ್ಲ. ಆದರೆ ಇಂತಹ ಮಂತ್ರಗಳು ಕೂಡ ತುಂಬ ಪವರ್ಫುಲ್ ಆಗಿರ್ತಕ್ಕಂಥದ್ದು. ಇಂತಹ ಮಂತ್ರಗಳನ್ನು ಕೂಡ ನಾನು ನಿಮಗೆ ಕೊಡ್ತಾ ಇರ್ತೀನಿ. ಅದರಲ್ಲಿ ನೀವು ಗಂಡು ಹೆಣ್ಣು ಅನ್ನೋ ಭೇದ ಇಲ್ದೇನೆ ಕರೆಕ್ಟಾಗಿ ಸಾಧನೆ ಮಾಡ್ತೀನಿ ಅಂತ ಹೇಳಿ ಕೂತ್ಕೊಳ್ಳೋರು ಇದನ್ನು ಮಾಡ್ಕೋಬೇಕು. ದಕ್ಷಿಣಾಭಿಮುಖವಾಗಿ ಮ ಕೂತ್ಕೊಂಡು ಈ ಮಂತ್ರವನ್ನು ಹೇಳಿಬಿಟ್ಟು ಆ ಮಂತ್ರ ಜಪ ಆದಮೇಲೆ ನೂರ ಎಂಟು ಜಪ ಆದಮೇಲೆ ಮಣಿ ಸರವನ್ನು ಕೆಳಗಡೆ ಇಟ್ಬಿಟ್ಟು ಅಲ್ಲಿರ್ತಕ್ಕಂಥ ಲೋಟದಲ್ಲಿ ಇರ್ತಕ್ಕಂಥ ನೀರನ್ನು ಒಂದ್ಸಲ ಕೈಯಲ್ಲಿ ಹಾಕ್ಕೊಂಡು ಬಿಡೋದು. ಎಡಗೈಯಲ್ಲಿ ಕಲ್ಲುಪ್ಪು ಇರುತ್ತೆ, ಆ ಕಲ್ಲುಪ್ಪನ್ನು ಮೂರು ಸಲ ಹಿಂಗೆ ಬಲಕ್ಕೆ ತಿರುಗಿಸ್ಕೋಬೇಕು, ಮೂರು ಸಲ ಎಡಕ್ಕೆ ತಿರುಗಿಸ್ಕೋಬೇಕು, ಮೂರು ಸಲ ಮೇಲೆ ಕೆಳಗೆ ಮಾಡಬೇಕು. ಮಾಡಿಬಿಟ್ಟು ಅದನ್ನು ಹುಷಾರಾಗಿ ಒಂದು ಪೇಪರಲ್ಲೋ ಅಥವಾ ಒಂದು ಬಟ್ಲಲ್ಲೋ, ಸ್ಟೀಲ್ ಬಟ್ಲಲ್ಲೋ ಹಾಕ್ಬಿಟ್ಟು ಅದನ್ನು ತಗೊಂಡೋಗಿ ಮೂರು ದಾರಿ ಎಲ್ಲೂ ಕೂಡುತ್ತಲ್ಲ, ಆ ಮೂರು ದಾರಿ ಕೂಡೋ ಕಡೆಗೆ ಒಂದು ಮೂಲೆಯಲ್ಲಿ ಅದನ್ನು ಹಾಕ್ಬಿಟ್ಟು ಆ ಕಲ್ಲುಪ್ಪನ್ನು ಗುಡ್ಡೆ ಹಾಕ್ಬಿಟ್ಟು ಅದ್ರ ಮೇಲೆ ಒಂದು ಕರ್ಪೂರವನ್ನು ಹಚ್ಚಿಟ್ಬಿಡು. ಬರ್ತಾ ಹಿಂದೆ ತಿರುಗಿ ನೋಡದೆ ಬರ್ತಾ ಇರೋದು. ಕರೆಕ್ಟಾಗಿ ಒಂದು ಮೂರರಿಂದ ಐದು ಅಮಾವಾಸ್ಯೆ ಮಾಡೋಷ್ಟರಲ್ಲಿ ನೀವು ಯಾರಿಗೆ ಅಂದ್ಕೊಂಡಿರ್ತೀರ ಶತ್ರುಗಳು ಅಂತ, ಆ ಶತ್ರುಗಳು ನಿಮಗೆ ನಿಜವಾಗ್ಲೂ ತೊಂದರೆ ಮಾಡಿದರೆ ನಿಮ್ಮ ಕಾಲ್ ಕೆಳಗಡೆ ಬಂದು ಬಿದ್ದಿರ್ತಾರೆ. ಅಷ್ಟು ಅದ್ಭುತವಾಗಿರ್ತಕ್ಕಂಥ ಮಂತ್ರ ತಂತ್ರ. ನರಸಿಂಹಸ್ವಾಮಿ ಹಾಗೆ ಬಿಡಲ್ಲ. ಆ ಒಂದು ಮಂತ್ರದಿಂದ ಎನರ್ಜಿ ಕ್ರಿಯೇಟ್ ಆಗಿ ಆ ಶತ್ರುಗಳು ಎಷ್ಟೇ ಪವರ್ ಆಗಿದ್ರು, ಏನೇ ಒಂದು ಸಾಧನೆ ಮಾಡ್ತಾಯಿದ್ರು ಅವನ್ನ ಕರ್ಕೊಂಬಂದು ನಿಮ್ಮ ಕಾಲ್ ಕೆಳಗಡೆ ಬೀಳ್ಸುತ್ತೆ. ಅಷ್ಟು ಅದ್ಭುತವಾಗಿದೆ. ಇದನ್ನು ಮಾಡಿ ನೋಡಿ, ನಿಮಗೆಲ್ಲ ತುಂಬ ಚೆನ್ನಾಗಿ ಅನುಕೂಲ ಆಗುತ್ತೆ. ನಮಸ್ಕಾರ.